My friend, ನೀನು ಮುಂಬೈಯಲ್ಲಿ ಅಂಡರ್ ಡಾನಿಗೆ ಅಧಿಪತಿಯಾಗಿದ್ದಕ್ಕೂ ಸಾರ್ಥಕವಾಯಿತು ನನ್ನ ಜನ್ಮ. ಆದರೆ ನನ್ನದೊಂದು ಮಾತು ನಡೆಸಿಕೊಡಬೇಕು. ಆ ರಾಕೇಶ್ ನಿನ್ನ ಫ್ಯಾಕ್ಟರಿ ಕೆಲಸಕ್ಕಂತ ಬಂದು ನಿನ್ನ ತಮ್ಮ ಮುಖೇಶನ ಸಹಾಯದಿಂದ ಡ್ಯೂಟಿಗೆ ಜಾಯ್ನ್ ಆಗಿದ್ದಾನೆ. ಅವನನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಿ ವಾಪಸ್ ಕರ್ನಾಟಕಕ್ಕೆ ಕಳಿಸಬೇಕು. ಓಕೆ, ಗುಡ್. ಹೇಗಿದೆ ಈ ಗರುಡರಾಜನ ಕೈ ಚಳಕ?
ಗರುಡರಾಜ್, ಇಂಡು ಹುಲಿಗಳ ದಂಡಿನಲ್ಲಿ ನುಗ್ಗಿ ವೈರಿಯ ಬ್ಯಾಟಿ ಆಡಿ ಗಂಡು ಗಡಿದು ಆಡಿ ಬರುವ ಶಿರಲ ಸಿಂಹದ ಬರಿ ನೀನು. ನಿನಗೆ ಸವಾಲು ಹಾಕುವ ಕೊನ್ನೆ ಈ ಭರತ ಖಂಡದಲ್ಲಿ ಯಾರೇ ಆಗಿರಲಿ, ಅವನನ್ನೇ ಪರಲೋಕಕ್ಕೆ ಪಾರ್ಸಲ್ ಮಾಡುವುದೇ ಈ ಹುಲಿರಾಜನ ಧರ್ಮಗುರಿ.
ಸೇಡಿಗೆ ಸೇಡು ತೀರಿಸಿಕೊಳ್ಳುವನೆಂದು ಪ್ರತಿಜ್ಞೆ ಮಾಡಿದ ಆ ಧರ್ಮಪುರದ ಧರ್ಮಾಧಿಕಾರಿ ಜ್ಯೇಷ್ಠ ಸುಪುತ್ರ.
ಲೇ ಗರುಡ, ಬರೇ ಪ್ರತಿಜ್ಞೆ ಮಾಡೋಲ್ಲ ಈ ಹೆಬ್ಬುಲಿ. ನೀನು ಮಾಡುವ ಮೋಸಕ್ಕೆ ಪ್ರತೀಕಾರ ಹಣಕಾಳು ಮುಗಿಸುವುದೇ ಈ ಭರತನ ಗುರಿ.
ಗುರಿ.
ಹಿಂದೆ ದ್ವಾಪರ ಯುಗದಲ್ಲಿ ಒಬ್ಬ ಕ್ಷೇತ್ರ ಅಧಮ ಅಭಿಮನ್ಯನೊಂದಿಗೆ ಯುದ್ಧ ಮಾಡಿದ. ನಂತರ ಅರ್ಜುನನಿಂದ ಹಾತನಾದ. ಏಯ್, ಇದನ್ನು ತಿಳ್ಕೊಂಡು ನಡೆದರೆ ಸರಿ, ಇಲ್ಲದಿದ್ದರೆ ನಿಮ್ಮ ಪ್ರಾಣ ಯಮರಾಜನ ಪಾದ ಸೇರುವುದು ಸಾಧ್ಯ.
ಏ ಹುಲಿರ, ಕಂಡ ಕಂಡವರನ್ನು ಕತ್ತರಿಸಿ ಕಣ್ಣಿಂದ ರಕ್ತದಿಂದ ಕಟ್ಟಿದ ಈ ನಿನ್ನ ಸಾಮ್ರಾಜ್ಯವನ್ನ ಪುಡಿ ಪುಡಿ ಮಾಡಿದಲೇ ತೀರುತ್ತದೆ ಮಗನೇ ನಿನ್ನ ಮೇಲೆ ಸೇಡು.
ಸೇಡು ಲೇ ಭರತ, ಸೇಡು ತೀರಿಸಿಕೊಳ್ಳುವನೆಂದು ಹುತ್ತಿದೊಳಗ ಆಕಾಳಿಗೆ ಸರ್ಪದಂತೆ ನೀನು ಅಡಗಿಕೊಳ್ತಾರೆ. ಆಕಾಶದತ್ರ ಆರಿ ಬರುವ ಈ ಗಂಡು ಗರುಡ ನಿನ್ನ ಸೇಡೆಂಬ ವಿಷ ಸರ್ಪವನ್ನು ಕೊಲ್ಲದ ಬಿಡಲಾರ, ಎಚ್ಚರ.
ಏ ಮಗನೇ ಗರುಡ, ಆಕಾಶದ ತಾರನ್ನು ಪುಟಿ ಪುಟಿಗೆ ಮಾತನಾಡಬೇಡ. ಈ ನಿನ್ನ ರೌಡಿ ಸಾಮ್ರಾಜ್ಯ ಮೆಟ್ಟಿ ನಿಂತು ನಿಮ್ಮ ದೇಹವನ್ನು ಪುಡಿ ಪುಡಿ ಮಾಡಿ ಈ ಕನ್ನಡ ಸ್ವಾಮಿ ತಾಯಿಗೆ ಶಾಂತಿ ಮಾಡದೆ ಹೋದರೆ ನನ್ನ ಹೆಸರು ಸಿಂಹ ಗರ್ಜಿಸಿದ ಹೆಬ್ಬುಲಿ ಭರತನೇ ಅಲ್ಲ.
ಎಪ್ಪುರಿ ಎಂದು ಕೀಸುವ ಬಿಕಾರಿ ನನ್ನ ಮಗನೇ, ನಿನ್ನ ಇದೇ ಕ್ಷಣ ನೀನು ಇಲ್ಲಿಂದ ಕೊಂದಾಕಿದರು ನಮ್ಮನ್ನು ಯಾರು ಕೇಳೋರು ಬರುವುದಿಲ್ಲ ಈ ನಮ್ಮ ಹೊಕ್ಕಿನ ಕೋಟೆ ಒಳಗೆ. ಇದನ್ನು ತಿಳ್ಕೊಂಡು ನಡೆದರೆ ಸರಿ, ಇಲ್ಲವಾದರೆ.
ಏನಂದೆ? ಏ, ನಿನ್ನ ಹಾಗೆ ನಿಮಗೆ ಎದುರಾಗಿ ಗುಳ್ಳಬೇರೆ ಅಂತ ತಿಳಿದ್ರು ನನ್ನನ್ನು? ಏ ಗರುಡ ರಾಜ, ನಿಮ್ಮನ್ನ ಬಂಡ ಪುಡ ಚಂಡ ಪ್ರಚಂಡ ನಾನಾಗಿ ಎದುರಾದ ಶತ್ರುಗಳ ತಲೆ ಕಡಿದು ಸುಟ್ಟು ಬಿಸಾಕಲು ಬಂದರೆ ಈ ಭರತ ಮಾತೆಯ ಮಡಿಲಲ್ಲಿ.
ಏ, ಸುಮ್ಮನೆ ನಮಗೆ ಎದುರಾಗಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ. ಹೊರಟೋಗೋ ಮೊದಲು.
ಹೋಗು ಭರತ, ಹೋಗು. ನಮ್ಗೆ ಹೇಡಿಯಾಗಿ ಹಂಚಿಕೊಂಡು ಓಡಿ ಹೋದಿಯಲ್ಲ, ಇದು ನಿನಗೆ ಜ್ಞಾಪಕದಲ್ಲಿರಬೇಕು. ದೊಡ್ಡರಾಜ್, ಈ ತರಗೆ ಹಂಚಿಕೊಂಡು ನೀನು ನನಗೆ ಫೋನ್ ಮಾಡಿವೆ. ಇನ್ನು ಒಂದ್ಸಲ ಇಂಥ ಬಡ ಬಿಕರಿಗಳಿಗೆ ಎದುರಾದರೆ ನನಗೆ ಫೋನ್ ಮಾಡುವುದು ಬೇಡ. ಇಂಥವ್ರು ಎದುರಾಕಿಕೊಂಡರೆ ನನಗೆ ಅವಮಾನ. ಬೀದಿಯಲ್ಲಿ ತಿರುಗುವ ಭಿಕ್ಷಕರಿಗೆ ನಾವು ಅಂಜಬೇಕೆ? ದೊಡ್ಡರಾಜ್, ನನಗೆ ಸ್ವಲ್ಪ ಕೆಲಸವಿದೆ, ಬರುತ್ತೇನೆ.
ಆಯ್ತು, ಹೋಗಿ ಬಾ ಹುಲಿರಾಜ್.
ಗರುಡರಾಜನ ಮನದಾಳ ಬಾಯಿಗೆ ಅಗಲಿರಲು ಕನಸು ಕಾಣುತ್ತದೆ. ಆ ಸುಂದರವಾದ ಹೆಣ್ಣು ಭರತನ ತಂಗಿ ಕಾಂಚನ. ಅವಳ ಮನಸ್ಸು ಮೃದುವಾದ ಮಲ್ಲಿಗೆ ಹೂವಿನಂತೆ, ಅವಳ ಮುನಿದರೆ ರಣಚಂಡಿಯಂತೆ. ಅವಳ ಪ್ರೀತಿ ಪ್ರೇಮದಲ್ಲಿ ಸಿಲುಕಿ ವಿಲಿ ವಿಲಿ ಒದ್ದಾಡುತ್ತಿದೆ ಈ ನನ್ನ ಮನ.
ಹಾಯ್ ಗರುಡರಾಜ, ಇದೇನಿದು ದೇವೇಂದ್ರನ ವೈಭವ ತುಂಬಿದ ಈ ಅರಮನೆಯಲ್ಲಿ ಸ್ವಚ್ಛಂದವಾಗಿ ಹಾರಾಡುತ್ತಿದೆಯಲ್ಲ, ಏನು ಸಮಾಚಾರ?
ಮಲ್ಲಿಗೆ, ಕೋಟಿ ಕೋಟಿ ಹಣ ಗಳಿಸಿದರೂ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾಕಂದರೆ ಇದುವರೆಗೆ ಈ ನನ್ನ ಮನೆ ಅಂಗಳದಲ್ಲಿ ನಿನ್ನಂತ ರೂಪ ತುಂಬಿದ ಹೆಣ್ಣನ್ನು ನಾನು ನೋಡಿಲ್ಲ. ಎಂದು ನೀನಾಗಿ ಬಂದಿರುವೆ ನನ್ನ ಮನ ತಣಿಸಲು.
ಅಂದ್ರೆ ನನ್ನನ್ನು ಪ್ರೀತಿಯ ಪಾಶದಲ್ಲಿ ಕೆಡವಲು ನೀವು ಮುಂದಾಗಿ ನಿಂತಿದ್ದೀರಾ?
ಹೌದು ಮಲ್ಲಿಗೆ, ಈ ಕ್ಷಣವೇ ನಿನ್ನನ್ನು ಪ್ರೀತಿಸಿ ಮದುವೆಯಾಗಿ ಈ ನನ್ನ ಅರಮನೆಗೆ ಮಹಾರಾಣಿಯಾಗಿ ಮಾಡ್ಬೇಕಂದಿರುವೆ.
ನೋಡಿ, ನಾನಂತೂ ನಿಮ್ಮನ್ನು ಮನಸಾರಿ ಒಪ್ಪಿಕೊಂಡಿರುವೆ. ನೀವು ನನ್ನನ್ನು ಮನಸಾರಿ ಒಪ್ಪಿಕೊಂಡಿದ್ದೀರಿ ತಾನೇ? ಏಕೆಂದ್ರೆ ನೀವು ಕೋಟ್ಯಾಧಿಪತಿಗಳು, ನಮ್ಮಂತವರನ್ನು ಪ್ರೀತಿಸಲು ಸಾಧ್ಯವೇ?
ಇದೇನು ಮಲ್ಲಿಗೆ, ಆ ಆಕಾಶದಿಂದ ಜಾರಿ ಬಂದು ಈ ರಸಿಕನ ಅರಮನೆಗೆ ನಂದಾದೀಪನಾಗಿ ಬೆಳತಿನ ಮೇಲೆ ಬೇಡನಲು ಸಾಧ್ಯವೇ?
ಹಾಗಾದ್ರೆ ನೀವು ನನ್ನನ್ನು ಮನಸಾರಿ ಪ್ರೀತಿಸ್ತಾ ಇದ್ದೀರಾ?
ಹೌದು ಮಲ್ಲಿಗೆ. ಈ ನನ್ನ ಶೃಂಗದ ವನದಲ್ಲಿ ಬಂಗಾರದ ಜಿಂಕೆಯಂತೆ ಕೊಂಗೊಳಿಸುವ ನಿನ್ನ ರೂಪ ಲಾವಣ್ಯವನ್ನು ನೋಡಿ ನನ್ನ ಮನ ಆತುರ್ತದೆ ಪಂಜಾರದೊಳಗಿನ ಗಿಣಿಯಂತೆ.
ಹೌದು ಪ್ರಿಯಕರ, ನನ್ನ ಮನಸ್ಸು ಕೂಡ ಹೂವಿನಂತೆ ಅರಳಿ ಸುಗಂಧದ ಪರಿಮಳವನ್ನು ಬೀಸುತ್ತದೆ ಎನ್ನ ಮನ.
ಸುವಾಸನ ಬೀರುವ ಮಲ್ಲಿಗೆ ಹೂವು ನೀನಾದರೆ ಅದರ ಮಧುರಸ ಹೀರಿ ಸುಖ ಪಡುವ ಪತಂಗ ನಾನು. ಇಂಥ ಸುಂದರವಾದ ವನದಲ್ಲಿ ಈ ರಸಿಕನ ಮನ ತಣಿಸುತ್ತೇನೆ.
ಹೋ ಪ್ರೇಮಿಯೇ, ಹೋ ಪ್ರೇಮಿಯೇ, ಹೋ ಪ್ರೇಮಿಯೇ, I love you, I love you.
ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರವಿನವಿದರು ಆಕಾಶವು ಬೆಳಗುವುದಲ್ಲಡೆ ಚಂದ್ರನಿಲ್ಲದೆ.
ಯಾರ ನಗೆಯು ತಂದರು ನಿನ್ನ ನಗೆಯ ಹುಡುಕಾಟ. ನನ್ನ ಕಣ್ಣಲ್ಲೇ ನಿನ್ನ ಬಿಂಬವೇ, ಹೃದಯ ಕಡಲಲೇ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು.
ಗಂಗಾವತಿ ನಗರದಲ್ಲಿ ಆತ್ರೇಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science BSc Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in OT Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ 300ಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. 35 ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ, ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. 3000ಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನು ಒಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಇಂದೇ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.